ಬಂಧಿಸಿ, ಬಂಧಿಸಿ, ಬಂಧಿಸಿ! ಅಯ್ಯಯ್ಯೋ, ಅಯ್ಯಯ್ಯೋ! ನಾಯಕ ಜನಾಂಗವನ್ನು ಅಶ್ಲೀಲ ಪದ ಬಳಸಿ ನಿಂದಿಸಿರುವ ಕಿಡಿಗೇಡಿ ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ ಬಂಧಿಸಿ, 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 ಬಂಧಿಸಿ! ಕಿಡಿಗೇಡಿ ರಮೇಶ್ ಕತ್ತಿಗೆ, ಕತ್ತಿಯನ್ನು ಬೇಕೇ ಬೇಕು, ಬೇಕೇ ಬೇಕು!
ರಮೇಶ್ ಕತ್ತಿಗೆ ನಾಯಕ ಜನಾಂಗದ ವಿರೋಧ.
ಸಮಾಜ ಇತಿಹಾಸವನ್ನು ತಿಳಿಯದ ಅವಿವೇಕಿ ರಮೇಶ್ ಕತ್ತಿಗೆ, ನಾಯಕ ಸಮಾಜ ಇತಿಹಾಸವನ್ನು ಅರಿಯದ ರಮೇಶ್ ಕತ್ತಿಗೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ! ಕಂತ್ರಿ ಕತ್ತಿ ಕಚ್ಚಿ ನಾಯಿ ರಮೇಶ್ ಕತ್ತಿಗೆ.
ವಾಲ್ಮೀಕಿ ಬೇಡ ನಾಯಕ ಸಮಾಜವನ್ನು ಅಶ್ಲೀಲ ಪದ ಬಳಸಿ ನಿಂದಿಸಿ ಅಪಮಾನ ಮಾಡಿರ್ತಕ್ಕಂಥ ಏನು ಅವಿವೇಕಿ ರಮೇಶ್ ಕತ್ತಿ ವಿರುದ್ಧ ಇವತ್ತು ಮೈಸೂರಿನಲ್ಲಿ ಒಂದು ಸಾಂಕೇತಿಕವಾಗಿ ಆ ವ್ಯಕ್ತಿಯನ್ನು ಬಂಧಿಸಬೇಕು ಅಂತೇಳಿ ಇವತ್ತು ನಾವು ಹೋರಾಟವನ್ನು ಮಾಡ್ಕೊಳ್ತಾ ಇದ್ದೇವೆ. ಏನು ಮಾಜಿ ಸಂಸದ ರಮೇಶ್ ಕತ್ತಿ ನಾಯಕ ಸಮಾಜದ ಇತಿಹಾಸವನ್ನು ಅರಿಯದೆ ಇವತ್ತು ರಾಜಕೀಯ ಕಾರಣಕ್ಕಾಗಿ ಏನು ಬೆಳಗಾವಿಯ ಒಂದು DCC ಬ್ಯಾಂಕ್ನ ಚುನಾವಣೆಯನ್ನು ಏನು ಕಳೆದ 30 ವರ್ಷಗಳಿಂದಲೂ ಕೂಡ ಇವರ ಏನು ಒಂದು ಕುಟುಂಬದವರು ಹಾಗೂ ಅಲ್ಲಿನ ಏನು ಮೇಲ್ವರ್ಗದವರು ಆಡಳಿತವನ್ನು ನಡೆಸ್ಕೊಂಡು ಬರ್ತಾಯಿದ್ರು. ಆದರೆ ಈ ಬಾರಿ ಏನು ನಾಯಕ ಸಮಾಜದ ಒಬ್ಬ ಧೀಮಂತ ನಾಯಕರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಏನು DCC ಬ್ಯಾಂಕಿನ ಒಂದು ಅಧಿಕಾರ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಅದರ ಸಹಿಸಲಾರದಂತಹ ಅವಿವೇಕಿ ರಮೇಶ್ ಕತ್ತಿ ಇವತ್ತು ವಿನಾಕಾರಣ ಸತೀಶ್ ಜಾರಕಿಹೊಳಿ ಅವರು ವಾಲ್ಮೀಕಿ ನಾಯಕ ಸಮಾಜದ ಒಬ್ಬ ಧೀಮಂತ ನಾಯಕ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಬೇಡ ನಾಯಕ ಸಮಾಜವನ್ನು ಅಶ್ಲೀಲ ಪದ ಬಳಸಿ ನಿಂದಿಸಿ ಇವತ್ತು ಅಖಂಡ ವಾಲ್ಮೀಕಿ ನಾಯಕ ಸಮಾಜದಲ್ಲಿರ್ತಕ್ಕಂಥ 75 ಲಕ್ಷ ಜನಸಂಖ್ಯೆಯ ಮನಸ್ಸಿಗೆ ನೋವುಂಟು ಮಾಡಿದ್ದಾರೆ. ಇದನ್ನು ಕರ್ನಾಟಕ ರಾಜ್ಯ ನಾಯಕರ ಯುವ ಸೇನೆ ತೀವ್ರತರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ರಮೇಶ್ ಕತ್ತಿಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ, ಇವತ್ತು ಏನು 77 ಪಾಳೆಪಟ್ಟುಗಳನ್ನು ಕಟ್ಟಿ ಈ ಒಂದು ದಕ್ಷಿಣ ಭಾರತದಲ್ಲಿ ತನ್ನದೇ ಆದಂಥ ಒಂದು ಪ್ರಸಿದ್ಧಿಯನ್ನು ಪಡೆದು ಜನರ ರಕ್ಷಣೆಗಾಗಿ ಖಡ್ಗವನ್ನು ಹಿಡಿದಂತಹ ಮದಕರಿ ನಾಯಕರ ಒಂದು ಇತಿಹಾಸವನ್ನು ಅರಿತುಕೊಳ್ಬೇಕು. ಅಷ್ಟೇ ಅಲ್ಲ, ಇವತ್ತು ಅಲಗರಿ ಬೇಡರ ಒಂದು ಹೋರಾಟವನ್ನು ಏನು ರಮೇಶ್ ಕತ್ತಿ ಅರಿತುಕೊಳ್ಬೇಕು. ಇಷ್ಟಲ್ಲದೆ ಏನು ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ಏನು ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಅಕ್ಕಬುಕ್ಕರ ಇತಿಹಾಸವನ್ನು ಅರಿತು ಈ ವ್ಯಕ್ತಿ ಮಾತನಾಡಬೇಕಾಗಿತ್ತು. ಆದರೆ ಇವತ್ತು ಇಡೀ ದೇಶದಲ್ಲೇ ಯಾವುದಾದ್ರೂ ಒಂದು ಸಮಾಜಕ್ಕೆ ಇತಿಹಾಸ ಪುರಾಣ ಪುರಾತತ್ವ ಉಳ್ಳಂತಹ ಸಮಾಜ ನಮ್ಮ ನಾಯಕ ಸಮಾಜ. ಇಂತಹ ನಾಯಕ ಸಮಾಜ ನಾಡನ್ನು ಕಟ್ಟಿರ್ತಕ್ಕಂಥದ್ದು, ದೇಶವನ್ನು ಕಟ್ಟಿರ್ತಕ್ಕಂಥದ್ದು, ಇಡೀ ಜಗತ್ತಿಗೆ ಒಂದು ಸಂವಿಧಾನ, ಮೊಟ್ಟ ಮೊದಲ ಸಂವಿಧಾನ ಕೊಟ್ಟಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಅವರ ಸಮಾಜ. ಇಂತಹ ಸಮಾಜವನ್ನು ರಾಜಕೀಯ ದುರುದ್ದೇಶಕ್ಕೋಸ್ಕರ ಇವತ್ತು ವಿನಾಕಾರಣ ಅಶ್ಲೀಲ ಪದಗಳನ್ನು ಬಳಸಿ ನಿಂದಿಸಿ ಇವತ್ತು ಈ ಸಮಾಜಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಈ ಅವಿವೇಕಿ ರಮೇಶ್ ಕತ್ತಿ ವಿರುದ್ಧ SC ST ದೌರ್ಜನ್ಯ ಕಾಯ್ದೆಗಳ ಅಡಿಯಲ್ಲಿ ದೂರು ದಾಖಲೆಗಳನ್ನು ಮಾಡಿ ಅವರನ್ನು ಕೂಡಲೇ ಬಂಧಿಸಬೇಕು ಅಂತಕ್ಕಂಥದ್ದನ್ನು ಇವತ್ತು ಈ ಪ್ರತಿಭಟನೆ ಮುಖಾಂತರ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಒಂದು ವೇಳೆ ಈ ಒಂದು ನಮ್ಮ ಒಂದು ಮನವಿಯನ್ನು ನೀವು ಮನ್ನಿಸಿ ಅವ್ರ ವಿರುದ್ಧ ಅಟ್ರಾಸಿಟಿ ಕೇಸನ್ನು ದಾಖಲು ಮಾಡಿ ಅವ್ರನ್ನ ಬಂಧಿಸ್ತಾ ಹೋದರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಪತ್ರಿಕಾ ಮಾಧ್ಯಮಗಳ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗ್ಲೂ ಕೂಡ ಈಗಾಗಲೇ ನಾವು ಈ ಪ್ರತಿಭಟನೆ ಮುಗಿದ ನಂತರ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಮನವಿಯನ್ನು ಸಲ್ಲಿಸಿ ಅವ್ರ ವಿರುದ್ಧ SC ST ದೌರ್ಜನ್ಯ ತಡೆ ಪ್ರಕರಣವನ್ನು ದಾಖಲು ಮಾಡಿ ಅವ್ರನ್ನ ಬಂಧಿಸಬೇಕು ಅಂತೇಳಿ ಕಾನೂನು ಮುಖಾಂತರ ಕೂಡ ನಾವು ಹೋರಾಟವನ್ನು ಮಾಡ್ತೇವೆ.
ಹುಚ್ಚ ಲೋಫರ್ ರಮೇಶ್ ಕತ್ತಿಗೆ ಬಂಧಿಸಿ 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 ಬಂಧಿಸಿ. ನಾಯಕ ಸಮಾಜ ವಿರೋಧಿ ರಮೇಶ್ ಕತ್ತಿಯನ್ನು ನಾಯಕ. ಅಯ್ಯಯ್ಯೋ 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 ಅಯ್ಯಯ್ಯೋ.
ನಿನ್ನೆ ದಿವಸ ಬೆಳಗಾಮಲ್ಲಿ DCC bank election ಇತ್ತು. ಆ ಬ್ಯಾಂಕ್ ಎಲೆಕ್ಷನಲ್ಲಿ ನಮ್ಮ ಜಾರಕಿಹೊಳಿ ಸಾಹೇಬ್ರವರ ಬೆಂಬಲಿಗರು ಗೆದ್ದರು. ಗೆದ್ದ ತಕ್ಷಣ ಸೋಲು ಗೆಲುವು ಸಹಜ. ಆದರೆ ಉದ್ದೇಶಪೂರ್ವಕವಾಗಿ ರಮೇಶ್ ಕತ್ತೀರವರು ನಮ್ಮ ಸಮಾಜಕ್ಕೆ ಬೇಡರು, ನಾಯಕರು, ಲೋಫರ್ಗಳು, ಲಫಂಗಗಳು ಅಂತ ಉದ್ದೇಶಪೂರ್ವಕವಾಗಿ ಬೈದವ್ರೆ. ನಾವು ಯಾವುದೇ ಸಮಾಜವನ್ನು ದ್ವೇಷ ಮಾಡಲ್ಲ. ನಮ್ಮ ನಾಯಕ ಸಮಾಜ ಯಾವ ಉದ್ದೇಶದಿಂದ ಹೇಳಿದ್ರು ಅಂತ ನಮಗೆ ಗೊತ್ತಿಲ್ಲ. ಕೂಡಲೇ ನಾವು ಗೃಹ ಮಂತ್ರಿಯವರಿಗೆ ಮನವಿ ಮಾಡ್ತೀವಿ, ಕೂಡಲೇ ಅವನ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಬೇಕು, ಅವನ್ನ ಕರ್ನಾಟಕದಿಂದ ಗಡೀಪಾರು ಮಾಡಬೇಕು ಅಂತ ನಾವು ಒತ್ತಾಯವನ್ನು ಗೃಹ ಮಂತ್ರಿಯವರವರಿಗೆ ಮಾಡ್ತೀವಿ. ಈಗ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಸಮಾಜಕ್ಕೆ ದ್ವೇಷ ಮಾಡಿದ್ದಾರೆ ರಮೇಶ್ ಕತ್ತೀರವರು, ಉದ್ದೇಶಪೂರ್ವಕವಾಗಿ ಬೈದವ್ರೆ, ಅವನ್ನ ಕೂಡಲೇ ಬಂಧಿಸಬೇಕು, ಅವ್ರನ್ನ ಕರ್ನಾಟಕದಿಂದ ಗಡೀಪಾರು ಮಾಡಬೇಕು, ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕಂತ ನಾಯಕ ಜನಾಂಗದಿಂದ ಒತ್ತಾಯ ಮಾಡ್ತೀವಿ.
ಬೇಕು, ಬೇಕೇ ಬೇಕು. ಹುಚ್ಚ ಕತ್ತೆ ರಮೇಶ್ ಕತ್ತಿಗೆ.
ನಾಯಕ ಜನಾಂಗದ ವಿರೋಧಿ ರಮೇಶ್ ಕತ್ತಿಗೆ.
ಅಯ್ಯಯ್ಯೋ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.